ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಮಾಜಿ ಸಚಿವ ಎಸ್ ಡಿ ಜಯರಾಮ್ ಕೊಡುಗೆ ಅಪಾರ ಅಂತ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜಯರಾಮ್ ಹೇಳಿದರು. ಮಂಡ್ಯ ನಗರದ ಹೊಸಳ್ಳಿ ಸರ್ಕಲ್ನಲ್ಲಿರುವ ಎಸ್ಡಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಎಸ್ಡಿ ಜಯರಾಮ್ ಅಭಿಮಾನಿಗಳು ಮತ್ತು ಹಿತೈಷಿಗಳು, ಆಟೋ ಚಾಲಕರು ಆಯೋಜಿಸಿದ್ದ ಮಾಜಿ ಸಚಿವ ಎಸ್ಡಿ ಜಯರಾಮ್ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಸಮವಸ್ತ್ರ ಮತ್ತು ಸಿಹಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ನಮ್ಮ ತಂದೆಯವರಾದ ಮಾಜಿ ಸಚಿವ ಎಸ್ಡಿ ಜಯರಾಮ್ ಅವರು ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚು ಮಹತ್ವ ನೀಡಿದರು. ಅವರ ಅವಧಿಯಲ್ಲಿ ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ, ಶಾಲಾ ಕಾಲೇಜು, ರಸ್ತೆಗಳ ಅಭಿವೃದ್ಧಿ ಸಾಗರೋಪಾದಿಯಲ್ಲಿ ಸಾಗಿದ್ವು ಅಂತ ನುಡಿದರು. ಅವರೊಂದಿಗೆ ಇದ್ದವರನ್ನ ಜನನಾಯಕರನ್ನಾಗಿ ಬೆಳೆಸಿದ್ರು. ನಾಯಕತ್ವ ಗುಣ ತುಂಬಿ ಪ್ರೋತ್ಸಾಹಿಸಿದ್ರು. ಸದಾ ಸ್ಮರಣೀಯ ಕಾರ್ಯಗಳನ್ನು ಮಾಡಿ ಜನಮನ್ನಣೆಯನ್ನ ಗಳಿಸಿದ್ರು ಅಂತ ತಿಳಿಸಿದ್ರು.
ನಮ್ಮ ಪೂಜ್ಯ ತಂದೆಯವರಾದಂಥ ದಿವಂಗತ ಎಸ್ ಡಿ ಜಯರಾಮ್ರವರು ನಮ್ಮೆಲ್ಲರ ನೆಚ್ಚಿನ ಜನನಾಯಕರು. ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಈ ದಿವಸದಂದು ಪ್ರತಿ ವರ್ಷದಂತೆ ಇವತ್ತು ಆ ಮಂಡ್ಯದ ಮಂಡ್ಯ ನಗರದ ವಿವಿಧ ಭಾಗದಲ್ಲಿ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತೆ ಪ್ರತಿ ವರ್ಷದಂತೆ ಇಲ್ಲೂ ಕೂಡ ಹೊಸಳ್ಳಿ ವೃತ್ತದಲ್ಲಿ ಶ್ರೀ ಜಯರಾಮ್ರವರ ಪ್ರತಿಮೆಯನ್ನ ಕಳೆದ ವರ್ಷ ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಎಲ್ಲ ಆಟೋ ಚಾಲಕರು ಸೇರಿ ಸ್ವಯಂ ಪ್ರೇರಿತರಾಗಿ ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿಸಿದ್ರು. ತದನಂತರ ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಈ ಈ ವರ್ಷ ಈ ಈ ದಿನ ಧನ್ಯವಾದವನ್ನ ಹೇಳ್ತಾ, ಎಸ್ ಡಿ ಜಯರಾಮ್ರವರ ಆದರ್ಶಗಳು ಇವತ್ತಿಗೂ ಕೂಡ ನಮ್ಗೆ ಒಂದು ಮಾರ್ಗದರ್ಶನವಾಗಿ ನಮ್ಗೆ ಮುನ್ನಡೆಸ್ಕೊಂಡು ಬರ್ತಾ ಇದೆ. ಅವರು ಅವರ ನಾಯಕತ್ವ, ಅವರು ಪ್ರತಿಭೆಯನ್ನ ಗುರುತಿಸುವ ಗುರುತಿಸುವಂತ ಗುಣಗಳು ಇವೆಲ್ಲವೂ ಕೂಡ ಮೈಗೂಡಿ ಇವೆಲ್ಲವನ್ನು ಕೂಡ ಮೈಗೂಡಿಸ್ಕೊಂಡು ನಾವು ಮುಂದಿನ ದಿವಸಗಳಲ್ಲಿ ಮಂಡ್ಯದ ಅಭಿವೃದ್ಧಿ ಕಡೆಗೆ ಕಾಲ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಂಡಂತ ಎಲ್ಲಾ ಅಭಿಮಾನಿಗಳಿಗೆ ನಾನು ವಂದಿಸ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಈ ವರ್ಷ ಒಂದೆರಡು ವರ್ಷ ನಾವು ಇಲ್ಲಿ ಆಟೋ ಚಾಲಕರಿಗೆ ಸಮವಸ್ತ್ರವನ್ನ ವಿತರಣೆ ಮಾಡೋದಕ್ಕಾಗಿರ್ಲಿಲ್ಲ. ಈ ವರ್ಷ ಅದನ್ನ ನೆನೆದು ಇವತ್ತು ಅವ್ರಿಗೆಲ್ರಿಗೂ ಸಮವಸ್ತ್ರವನ್ನ ವಿತರಣೆ ಮಾಡುವಂತೆ ನಮ್ಮ ದೇವರಾಜಣ್ಣನವರ ಮತ್ತೆ ಲಂಕೇಶ್ ಅವರ ನಾಯಕತ್ವದಲ್ಲಿ ಅದನ್ನ ಈ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೀವಿ.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ಮಂಗಲಾ ಎಂ ಲಂಕೇಶ್, ನಮ್ಮ ನಾಯಕರಾದ ಎಸ್ ಡಿ ಜಯರಾಮ್ ಅವರನ್ನ ಜಿಲ್ಲೆ ಎಂದಿಗೂ ಮರೆಯದು. ಅವರ ಸೇವಾ ಕಾರ್ಯಗಳು ಅವರನ್ನ ಜೀವಂತವಾಗಿರುವಂತೆ ಸ್ಮರಿಸುತ್ತವೆ. ದೀನದಲಿತ ದುರ್ಬಲ ವರ್ಗದ ಜನರ ದನಿಯಾಗಿದ್ರು. ಇಂದು ಅವರ ಎಪ್ಪತ್ನಾಲ್ಕನೇ ಜನ್ಮದಿನ ಆಚರಿಸಿ ಸೇವಾ ಕಾರ್ಯದ ಮೂಲಕ ಸ್ಮರಿಸಿಕೊಳ್ತಿದ್ದೇವೆ. ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ಸೇವೆಗಳಲ್ಲಿ ಅವರ ಮಗ ಅಶೋಕ್ ಜಯರಾಮ್ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ರಾಜಕೀಯ ಭವಿಷ್ಯವನ್ನ ಕಾಣಲಿ ಅಂತ ಹೇಳಿದರು.
ಸವಿ ಎಸ್ ಟಿ ಜಯರಾಮ್ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಪ್ರತಿ ವರ್ಷ ಅವರ ಹುಟ್ಟುಹಬ್ಬ ಮತ್ತು ಪರಿನಿರ್ವಾಣ ಕಾರ್ಯಕ್ರಮವನ್ನ ಒಂದು ವಿಶೇಷವಾಗಿ ಜನಮಾನಸದಲ್ಲಿ ಉಳಿದಿರುವಂತಹ ನಮ್ಮ ನಾಯಕನನ್ನ ನೆನೆಯುವಂಥ ಕಾರ್ಯಕ್ರಮವನ್ನ ಹಾಗೂ ದೀನ ದಲಿತರ ದುರ್ಬಲರ ಆಶಾಕಿರಣ ಆಗಿದ್ದಂತಹ ಎಸ್ ಟಿ ಜಯರಾಮಣ್ಣನವರ ನೆನೆಯುವುದು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳ ಒಂದು ಕರ್ತವ್ಯ ಆಗಿದೆ. ಇವತ್ತು ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಆಟೋ ಚಾಲಕರಿಗೆ, ನಮ್ಮ ಹೊಸಳ್ಳಿ ಎಸ್ ಟಿ ಜಯರಾಮಣ್ಣವರ ಆಟೋ ಚಾಲಕರಿಗೆ ಸಮವಸ್ತ್ರವನ್ನು ಕೂಡ ಅವರ ಸುಪುತ್ರ ಅಶೋಕ್ ಜಯರಾಮ್ರವರು ನೀಡ್ತಾ ಇದ್ದಾರೆ. ಈ ಒಂದು ಸಾಮಾಜಿಕ ಕಳಕಳಿ ನಿರಂತರವಾಗಿರಬೇಕು ಅನ್ನೋ ಒಂದು ದಿವ್ಯ ದೃಷ್ಟಿಯಿಂದ ಅವರು ನಿರಂತರವಾಗಿ ಆರೋಗ್ಯ ಮತ್ತು ಶಿಕ್ಷಣ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಬೇಲೂರು ಸೋಮಶೇಖರ್, ಕರವೇ ಮಾಜಿ ಅಧ್ಯಕ್ಷ ಕೆಟಿ ಶಂಕರೇಗೌಡ, ಸಿಜೆ ಸುಜಾತಾ ಕೃಷ್ಣ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೆಂಪರಾಜು, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ವಿವೇಕ್ ಮತ್ತು ಆಟೋ ಚಾಲಕರು ಮಾಲೀಕರಾದ ನಿಂಗಣ್ಣ, ಗಂಗಾ, ಸುರೇಶ್, ರಾಜೇಶ್ ಇತರರು ಹಾಜರಿದ್ದರು.